ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಭೂಮಿಯಲ್ಲಿ ಜನಿಸುವ ಪ್ರತಿಯೊಂದು ಮಗು ಮುಸ್ಲಿಮನಾಗಿಯೇ ಜನಿಸುತ್ತದೆ. ಸಹಿ ಮುಸ್ಲಿಂನ 5166ನೇ ಹದೀಸ್ನಲ್ಲಿ ಇದನ್ನು ಕಾಣಬಹುದು. ಒಂದು ಮಗು ಫಿತ್ರತ್ನ ಅಂದರೆ ಇಸ್ಲಾಮಿನ ಸ್ವಭಾವದೊಂದಿಗೆ ಜನಿಸುತ್ತದೆ. ಆದರೆ ನಂತರ ಅವನ ಪೋಷಕರೇ ಅವನನ್ನು ಯಹೂದಿಯಾಗಿಯೋ ಕ್ರಿಶ್ಚಿಯನ್ ಆಗಿಯೋ ಅಥವಾ ಇತರ ಧರ್ಮಗಳತ್ತ ಒಯ್ಯುತ್ತಾರೆ. ಮುಸ್ಲಿಂ ಕುಟುಂಬದಲ್ಲಿ ಜನಿಸುವ ಮಗು ಮೊದಲು ಕೇಳಬೇಕಾದದ್ದು ಅಲ್ಲಾಹನ ನಾಮ ಮತ್ತು ಪ್ರವಾದಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೆಸರು. ಒಬ್ಬ ತಂದೆ ತನ್ನ ಮಗುವಿಗೆ ಶಹಾದತ್ ಅಂದರೆ ಲಾ ಇಲಾಹ ಇಲ್ಲಲ್ಲಾ ಹೇಳಿಕೊಡುವಾಗ ಆ ಮಗುವಿನ ಹೃದಯದಲ್ಲಿ ಇಸ್ಲಾಮಿನ ಬೆಳಕು ಇಳಿಯುತ್ತದೆ. ಆದರೆ ಇಂದಿನ ಕಾಲದಲ್ಲಿ ಆಸ್ಪತ್ರೆಗಳಲ್ಲಿ ನಡೆಯುವ ಪ್ರಸವಗಳಲ್ಲಿ ಈ ಸುನ್ನತ್ ಎಷ್ಟು ಪಾಲಿಸಲಾಗುತ್ತಿದೆ ಎಂದು ನಾವು ಯೋಚಿಸಬೇಕು. ಈಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ಒಂದು ವಿಡಿಯೋ ಬಗ್ಗೆ ಹೇಳುತ್ತೇನೆ. ಕೇವಲ ದಿನಗಳಷ್ಟೇ ಆಗಿರುವ ಒಂದು ಮಗುವಿಗೆ ಅವನ ತಂದೆ ಶಹಾದತ್ ಹೇಳಿಕೊಡುತ್ತಾನೆ. ಆಗ ಆ ಮಗು, ನೀವು ನಂಬಲಾರದಿರಬಹುದು, ಆಕಾಶದತ್ತ ಕೈ ಎತ್ತಿ ಒಂದು ಬೆರಳನ್ನು ತೋರಿಸಿ ಅಲ್ಲಾಹು ಅಹದ್ ಎಂದು ಸೂಚಿಸುತ್ತದೆ. ಸುಬಹಾನಲ್ಲಾ, ಈ ದೃಶ್ಯವನ್ನು ನೋಡಿದರೆ ಯಾರ ಹೃದಯವಾದರೂ ಕರಗುತ್ತದೆ. ಈ ವಿಡಿಯೋ ನಮಗೆ ಏನನ್ನು ಹೇಳುತ್ತದೆ? ಒಂದು ಮಗುವಿನ ಫಿತ್ರತ್ ಅಂದರೆ ಅವನ ಸ್ವಾಭಾವಿಕ ನಂಬಿಕೆ ಅಲ್ಲಾಹನತ್ತ ಇರುತ್ತದೆ. ನಮ್ಮ ಮಕ್ಕಳನ್ನು ಮೊದಲಿನಿಂದಲೇ ಇಸ್ಲಾಮಿನ ಬೆಳಕಿನಲ್ಲಿ ಬೆಳೆಸಬೇಕಾದ ಜವಾಬ್ದಾರಿ ಪೋಷಕರ ಮೇಲಿದೆ. ಈ ವಿಡಿಯೋ ಒಂದು ಜ್ಞಾಪನೆ, ನಮ್ಮ ಮಕ್ಕಳ ಹೃದಯದಲ್ಲಿ ಅಲ್ಲಾಹನ ನಾಮವೇ ಮೊದಲು ತಲುಪಬೇಕು. ಪ್ರಿಯ ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಇದನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಅಲ್ಲಾಹು ನಿಮ್ಮೆಲ್ಲರನ್ನೂ ಸಂತೋಷದಿಂದ ಆಶೀರ್ವದಿಸಲಿ.
बोलो बेटे।
হ্যাঁ, বলো।
अशहदु अल्ला इलाहा इल्लल्लाह बोलो बेटे।
এই বলতে যারা।
अशहदु अल्ला इलाहा इल्लल्लाह बोलो।
এই আল্লাহ।
अब्दुल रहमान, अशहदु अल्ला इलाहा इल्लल्लाह बोलो बेटे।
আম্মা।
बोलो बेटे।
হ্যাঁ, বলো।
अशहदु अल्ला इलाहा इल्लल्लाह बोलो बेटे।
এই বলতে যারা।
अशहदु अल्ला इलाहा इल्लल्लाह बोलो।
এই আল্লাহ।
अब्दुल रहमान, अशहदु अल्ला इलाहा इल्लल्लाह बोलो बेटे।
আম্মা।